ಮೂಗುತಿ ಸುಂದರಿಗೆ ಪಾಕ್ ಆಟಗಾರ ಕೈಕೊಟ್ಟಿದ್ದಾನೆ. ಕೇವಲ ಕೈಕೊಟ್ಟಿದ್ದು ಮಾತ್ರವಲ್ಲ, ಮತ್ತೊಂದು ಮದುವೆ ಕೂಡ ಆಗಿದ್ದಾನೆ. ಅದು ಕೂಡ ಮೂರನೇ ಮದುವೆ. ಹೌದು, ಒಂದಲ್ಲ ಎರಡಲ್ಲ, ಈಗ ಅವನಿಗೆ ಮೂರನೇ ಮದುವೆ. ನನ್ನವನು ಎಲ್ಲರಂತಲ್ಲ ಎಂದು ಗಟ್ಟಿ ದನಿಯಲ್ಲೇ ಹೇಳಿದ್ದ ಭಾರತದ ಟೆನ್ನಿಸ್ ತಾರೆಗೆ ಈಗ ಆಘಾತವಾಗಿದೆ. ಕೈಯಲ್ಲೊಂದು ಪಾಪು ಕೊಟ್ಟು ಈಗ ಮಗು ಹುಟ್ಟಿ ಐದೇ ವರ್ಷದಲ್ಲಿ ಮತ್ತೊಬ್ಬಳನ್ನ ಪಟಾಯಿಸಿ ಮದುವೆಯಾಗಿದ್ದಾನೆ. ಅಂದಹಾಗೆ ಆ ಪಾಕ್ ಕ್ರಿಕೆಟರ್ ಯಾರು ಅನ್ನೋದು ನಿಮ್ಗೂ ಕೂಡ ಗೊತ್ತಿರಬಹುದು. ಆತ ಬೇರ್ಯಾರೂ ಅಲ್ಲ, ಶೋಯೇಬ್ ಮಲ್ಲಿಕ್. ಹೌದು, Pakistan cricketer Shoaib Malik Indian tennis star Sania Mirza ವೈವಾಹಿಕ ಜೀವನ ಮುರಿದು ಬಿದ್ದಿದೆ. ಶೋಯೇಬ್ ಮಲ್ಲಿಕ್ ಪಾಕಿಸ್ತಾನದ ನಟಿ ಸನಾ ಜಾವೇದ್ ಅವರನ್ನ ಮದುವೆಯಾಗಿದ್ದಾರೆ. ಈ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ನಾವಿಬ್ಬರು ಜೋಡಿಯಾಗಿದ್ದೇವೆ ಅಂತ ಬರೆದುಕೊಂಡಿದ್ದಾರೆ. ನಾವು ಆರಂಭದಲ್ಲೇ ಹೇಳಿದಂತೆ ಶೋಯೇಬ್ ಮಲ್ಲಿಕ್ ಇದು ಮೂರನೇ ಮದುವೆ. ಎರಡ್ ಸಾವಿರದ ಎರಡರಲ್ಲೇ ಮಲ್ಲಿಕ್ ಆಯೇಷಾ ಸಿದ್ದಿಕಿ ಜೊತೆ ಮದುವೆಯಾಗಿತ್ತು. ಆದರೆ ಎರಡ್ ಸಾವಿರದ ಹತ್ತರಲ್ಲಿ ಆಯೇಷಾಗೆ ಡಿವೋರ್ಸ್ ನೀಡಿ ಸಾನಿಯಾ ಮಿರ್ಜಾರ ಕೈ ಹಿಡಿದರು. ಆಗ ಇವರಿಬ್ಬರ ಮದುವೆಗೆ ಭಾರಿ ವಿರೋಧ ವ್ಯಕ್ತವಾಗಿತ್ತು. ಸಾನಿಯಾಗೆ ಮದುವೆಯಾಗಲು ಭಾರತದಲ್ಲಿ ಗಂಡೇ ಇಲ್ವಾ, ಪಾಕಿಸ್ತಾನದವನೇ ಆಗಬೇಕಿತ್ತ ಅನ್ನುವ ಮಾತುಗಳು ಕೇಳಿ ಬಂದಿದ್ವು. ಅಭಿಮಾನಿಗಳ ವಲಯದಲ್ಲಿ ತೀವ್ರ ವಿರೋಧ ಕೂಡ ವ್ಯಕ್ತವಾಗಿತ್ತು. ಆದರೆ ಸಾನಿಯಾ ಮಿರ್ಜಾ ಮಾತ್ರ ಯಾರ ಮಾತನ್ನ ಕೇಳೋದಕ್ಕೆ ಕೂಡ ರೆಡಿ ಇರಲಿಲ್ಲ. ಎಷ್ಟೇ ವಿರೋಧ ವ್ಯಕ್ತವಾದರೂ ಸಾನಿಯಾ ತಲೆ ಕೆಡಿಸಿಕೊಳ್ಳಲಿಲ್ಲ. ಇಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಕತೆ ಇದೆ. ಸಾನಿಯಾಗೆ ಬಾಲ್ಯದ ಗೆಳೆಯ ಸೋಹ್ರಾಬ್ ಮಿರ್ಜಾ ಜೊತೆ ಎಂಗೇಜ್ಮೆಂಟ್ ಕೂಡ ಆಗಿತ್ತು. ಆದರೆ ಶೋಯೇಬ್ ಅದ್ಯಾವ ರೀತಿ ತಲೆ ಕೆಡಿಸಿದ್ನೋ ಗೊತ್ತಿಲ್ಲ, ಎಂಗೇಜ್ಮೆಂಟ್ ಆಗಿ ಕೂಡ ಮಲ್ಲಿಕ್ ಜೊತೆ ಲವ್ ಅಲ್ಲಿ ಬೀಳ್ತಾಳೆ ಸಾನಿಯಾ. ತನ್ನ ಬಾಲ್ಯದ ಗೆಳೆಯನಿಗೆ ಕೈಕೊಟ್ಟು ಮಲ್ಲಿಕ್ ಜೊತೆ ಸುತ್ತಾಡೋದಕ್ಕೆ ಶುರು ಮಾಡ್ತಾಳೆ. ಈ ಪ್ರೇಮಕ್ಕೆ ಎರಡು ಸಾವಿರದ ಹತ್ತು ಏಪ್ರಿಲ್ ಹನ್ನೆರಡರಂದು ಮದುವೆಯ ಮುದ್ರೆ ಬಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಸಾನಿಯಾ ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಸಂಗತಿ ಅಂದ್ರೆ, ಮಲ್ಲಿಕ್ರನ್ನ ಮದುವೆಯಾದ್ರೂ ಸಾನಿಯಾ ಒಂದು ದಿನವೂ ಪಾಕಿಸ್ತಾನದಲ್ಲಿ ಸಂಸಾರ ಮಾಡಲಿಲ್ಲ. ಇಬ್ರು ದುಬೈನಲ್ಲೇ ಮನೆ ಮಾಡಿ ನೆಲೆಸಿದ್ರು. ಇವರಿಬ್ಬರ ಪ್ರೀತಿಗೆ ದೇಶ ಯಾವತ್ತೂ ಅಡ್ಡಿಯಾಗ್ಲೇ ಇಲ್ಲ. ಮಲ್ಲಿಕ್ ಪಾಕಿಸ್ತಾನ ತಂಡದ ಪರ ಆಡಿದ್ರೆ ಸಾನಿಯಾ ಭಾರತದ ಪರ ರ್ಯಾಕೆಟ್ ಬೀಸಿದ್ರು. ಕಳೆದೆರಡು ವರ್ಷದವರೆಗೂ ಇಬ್ಬರ ಸಂಸಾರದಲ್ಲಿ ಎಲ್ಲವೂ ಚೆನ್ನಾಗಿಯೇ ಇತ್ತು. ಎರಡು ಸಾವಿರದ ಇಪ್ಪತ್ತೆರಡರಿಂದ ಸಂಸಾರದಲ್ಲಿ ಬಿರುಕು ಉಂಟಾಗಿತ್ತು. ಅದು ಈಗ ಡಿವೋರ್ಸ್ವರೆಗೂ ಬಂದು ನಿಂತಿದೆ. ಇಬ್ರು ಇಸ್ಲಾಂ ಸಂಪ್ರದಾಯದ ಕುಲ ಪ್ರಕಾರ ಡಿವೋರ್ಸ್ ಪಡೆದುಕೊಂಡಿದ್ದಾರೆ ಎಂದು ಸಾನಿಯಾ ಮಿರ್ಜಾರ ತಂದೆ ತಿಳಿಸಿದ್ದಾರೆ. ಹೀಗೆ ಡಿವೋರ್ಸ್ ಪಡೆದುಕೊಂಡ ಶೋಯೇಬ್ ಸುಮ್ಮನೆ ಇರಲಿಲ್ಲ, ಅವನಿಗೆ ಇನ್ನೊಂದು ಬೇಕಲ್ಲ, ಹೀಗಾಗಿ ಮೂರನೇ ಮದುವೆಯಾಗಿದ್ದಾನೆ. ಶೋಯೇಬ್ ಮಲ್ಲಿಕ್ರನ್ನ ಮದುವೆಯಾಗಿರುವ ಸನಾ ಜಾವೇದ್ಗಿದು ಎರಡನೇ ಮದುವೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಉಮೈರ್ ಜಸ್ವಾಲ್ರನ್ನ ಮದುವೆಯಾಗಿದ್ರು. ಇಪ್ಪತ್ತೆಂಟು ವರ್ಷ ವಯಸ್ಸಿನ ಸನಾ ಹಲವು ಟಿವಿ ಶೋಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಎ ಮುಸ್ತ್ ಎ ಖಾನ್ ಮತ್ತು ಡಂಕ್ ಅನ್ನುವ ಶೋಗಳ ಮೂಲಕ ಖ್ಯಾತಿ ಗಳಿಸಿದ್ದಾರೆ. ಈ ಸೆಲೆಬ್ರಿಟಿಗಳ ಕಥೆಯೇ ಹೀಗೆ ಅನ್ಸುತ್ತೆ. ಅವರಿಗೆ ಯಾರೇ ಆಗಲಿ ಬೇಗನೆ ಬೋರ್ ಆಗಿ ಬಿಡುತ್ತೆ. ಆದರೆ ಕರ್ಮ ಅನ್ನೋದು ಯಾರನ್ನ ಕೂಡ ಬಿಡೋದಿಲ್ಲ. ಸಾನಿಯಾ ತನ್ನ ಬಾಲ್ಯದ ಗೆಳೆಯನಿಗೆ ಕೈ ಕೊಟ್ಟಿದ್ಲು. ಈಗ ಅವಳಿಗೂ ಕೂಡ ಅಂಥದ್ದೇ ಪರಿಸ್ಥಿತಿ ಬಂದಿದೆ. ನಾಳೆ ಶೋಯೆಬ್ಗೂ ಕೂಡ ಇಂಥದ್ದೇ ಗತಿ ಬರಬಹುದು. ಅದೇನೇ ಇರಲಿ, ಶೋಯೆಬ್ ಮಲ್ಲಿಕ್ ತಮ್ಮ ಜೀವನದಲ್ಲೂ ಕೂಡ ಹ್ಯಾಟ್ರಿಕ್ ಬಾರಿಸಿದ್ದಾರೆ. ಸಾನಿಯಾ ಶೋಯೆಬ್ರ ಹದಿಮೂರು ವರ್ಷದ ಮ್ಯಾರಿಡ್ ಲೈಫ್ಗೆ ಎಂಡ್ ಕಾರ್ಡ್ ಬಿದ್ದಿದೆ. ಶೋಯೆಬ್ ಮಲ್ಲಿಕ್ ಮೂರನೇ ಇನ್ನಿಂಗ್ಸ್ ಶುರು ಮಾಡಿದ್ದಾರೆ. ಆದರೆ ಈ ಇನ್ನಿಂಗ್ಸ್ ನಲ್ಲಿ ಯಾವಾಗ ಔಟ್ ಆಗ್ತಾರೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಈ ಇನ್ನಿಂಗ್ಸ್ಗೆ ಆಯಸ್ಸು ಎಷ್ಟು ಅನ್ನೋದು ಮಾತ್ರ ಕಾದು ನೋಡಬೇಕಾಗಿದೆ. ಶೋಯೆಬ್ ಮಲ್ಲಿಕ್ ಈ ಹ್ಯಾಟ್ರಿಕ್ ಮದುವೆ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.